ಎಮ್ ಆರ್ ಪಿ ಇದೆ ನೋಡಿ, ಸಿಕ್ಸ್ ಟೂ ಡಬಲ್ ನೈನ್ ಇದೆ. ಸಿಕ್ಸ್ ಟು ಡಬಲ್ ನೈನ್ದು ನಾನು ಫಸ್ಟೇ ಹೇಳ್ದಂಗೆ ಅಪ್ ಟು ಸೆವೆಂಟಿ ಪರ್ಸೆಂಟ್ ನನ್ನಲ್ಲ, ಇಲ್ಲ, up to ninety five percent ತನಕ ಇದೆ. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, item starting from ninety nine rupees ಇದೆ. ಪ್ರಗತಿ ಆನಿವರ್ಸರಿ ಸೇಲ್ ಬಂದು ಫೆಬ್ರವರಿ ಫಸ್ಟ್ ಇಂದ ಮಾರ್ಚ್ ತರ್ಟಿಯತ್ ತನಕ ನಡೀತಾ ಇದೆ. ಈ ಆಪರ್ಚುನಿಟಿ ಕೂಡ ಮಿಸ್ ಮಾಡ್ಕೋಬೇಡಿ. ನೀವು ನೋಡ್ತಾ ಇರೋ ಈ ಜೀನ್ಸ್ ಎಲ್ಲ ಕೂಡ ಪ್ರತಿಯೊಂದು ಬ್ರಾಂಡೆಡೇ ಇದೆ. ಈಗ ಆನಿವರ್ಸರಿ ಸೇಲ್ ಸ್ಪೆಷಲ್ ಬಂದು four ninety nine, pick any four ninety nine. ಹೆಣ್ಮಕ್ಳಿಗೆ ಈ ತರ ಫ್ಯಾನ್ಸಿ ಆಗಿರೋ ಟಾಪ್ಸ್, ಈ ತರ ಬ್ರಾಂಡೆಡ್ ಗೌನ್ಸ್ ಎಲ್ಲ ಕೂಡ ಇದೆ. ಇದು ಕೂಡ ನೈಂಟಿ ನೈನ್. ಈ ತರ cotton gowns flat two hundred rupees. ಆರಾಮಾಗಿ ಡೈಲಿ ವಾಶ್ ಮಾಡ್ಬೋದು, ಮೆಷಿನ್ ಅಲ್ಲೇ ಹಾಕ್ಬೋದು, ಟೈಮ್ ಕೂಡ ಇದೆ. ಈ ತರ ಗೌನ್ಸ್ ಎಲ್ಲ ಕೂಡ ಸಿಗುತ್ತೆ. ಬಟ್ ಸೇಲಲ್ಲಂತೂ ಏನು ಗ್ಯಾರಂಟಿ ಇಲ್ಲ, ಖಾಲಿ ಆಗ್ತಾ ಇರುತ್ತೆ. ನೀವು ಟಿವಿ ಇದ್ರಲ್ಲಿ ತೋರಿಸಿದ್ದೀರಾ, ಇಲ್ಲಿ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ತ್ರೀ ನೈಂಟಿ ನೈನ್, ಇದೆಲ್ಲ ಸಿಕ್ಸ್ ನೈಂಟಿ ನೈನ್ಗೆ ಆ ಥರ ಸಿಗುತ್ತೆ. ವೆಸ್ಟರ್ನ್, ಇಂಡಿಯನ್ ಕುರ್ತೀಸು, ಸೆಟ್ಸು ಎಲ್ಲ ಕೂಡ ಸಿಗುತ್ತೆ. ಕುರ್ತಿ ಸೆಟ್ ಸ್ಟಾರ್ಟಿಂಗ್ ಫ್ರಮ್ ಐನೂರು ರೂಪಾಯಿ. ಸಿಲ್ಕ್ ಸ್ಯಾರೀಸ್ ಎಲ್ಲ soft silk saree starting from readymade blouses ಸಿಗುತ್ತೆ. ಬ್ಯೂಟಿಫುಲ್ ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ. ಇದು ಕೂಡ ಈ ವಿಷಯ ಕೂಡ ಗೊತ್ತಾಗ್ಬಿಟ್ರೆ ಎಷ್ಟೊಂದು ಹೆಣ್ಮಕ್ಳು ಹಬ್ಬ ಅಂತ ಆರಾಮಾಗಿ ನೆಮ್ಮದಿಯಾಗಿರ್ತಾರೆ. ಬ್ಯೂಟಿಫುಲ್ ಈ ತರ ಪಾರ್ಟಿ ವೇರ್ ಆಗಲಿ, ಟ್ರೆಡಿಷನಲ್ ಆಗಲಿ, ಸಿಲ್ಕ್ ಆಗಲಿ, ಆ ಥರ ಎಲ್ಲ ರೆಡಿಮೇಡ್ ಬ್ಲೌಸಸ್ ಕೂಡ ಸಿಗುತ್ತೆ. ಇದೆಲ್ಲ ನೋಡಿದ್ರೆ ನಿಮಗೆ ಅರೌಂಡ್ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಇರಬೇಕು ಅಂತ ಅನ್ಸುತ್ತೆ. ಬಟ್ ಇದೆಲ್ಲ ಫ್ಲಾಟ್ ಫೋರ್ ನೈಂಟಿ ನೈನ್ ಆ ಥರನೇ ಬರುತ್ತೆ. ನೋಡಿ, ಬ್ಯೂಟಿಫುಲ್ ಇಂಪೋರ್ಟೆಡ್ ಬ್ಯಾಗ್ಸ್ ಇದೆ, ಈ ತರ ಕ್ಲಚಸ್ ಇದೆ. ನಿಮ್ಗೆ ಇದಕ್ಕೆ ಮ್ಯಾಚಿಂಗ್ ಆಗಿ ಬಟ್ಟೆಗಳು ಕೂಡ ಸಿಗುತ್ತೆ. ಇದ್ರದ್ದು ರೇಟ್ ಎಲ್ಲ ನೀವು ನೋಡ್ದಂಗೆ ಇರಲ್ಲ. ನೋಡಿದ್ರೆ ಇದೆಲ್ಲ ತ್ರೀ ತೌಸಂಡ್ ಫೋರ್ ತೌಸಂಡ್ ಅದೆಲ್ಲ ನನ್ನ ಅನ್ಸುತ್ತೆ. ಇದೆಲ್ಲ ಫ್ಲಾಟ್ ಏಟ್ ಹಂಡ್ರೆಡ್ ರುಪೀಸ್. ನೋಡಿ, ಏಟ್ ಹಂಡ್ರೆಡ್ ರುಪೀಸ್ಗೆ ಎಂತ ಬ್ಯೂಟಿಫುಲ್ ವರ್ಕ್ ಇರೋ ಈ ತರ ಕ್ಲಚಸ್, ಈ ತರ ಪಾರ್ಟಿ ವೇರ್ಸ್ ಇದೆಲ್ಲ ಕೂಡ ಸಿಗುತ್ತೆ. Up to fifty percent discount on branded shoes. So friends, Pragathi International ಏನೇನ್ ಮಾಡ್ತಾ ಇದೀವಿ ಅಂತ ಫಸ್ಟ್ ಚಿಕ್ಕದಾಗಿ ಹೇಳ್ಬಿಡ್ತೀನಿ ನಾನು. Ladies wear, men's wear section ಇದೆ ನಮ್ಮಲ್ಲಿ. ನೆಕ್ಸ್ಟ್ ಇನ್ನು ಒನ್ ಮಂತ್ ಯುಗಾದಿ ಅಷ್ಟಕ್ಕೆ ಕೂಡ ನಮ್ದು ಕಿಡ್ಸ್ ವೇರ್ ಕೂಡ ಸ್ಟಾರ್ಟ್ ಮಾಡೋಣ ಅಂತಿದೀವಿ. ಲೇಡೀಸ್ ವೇರ್ ಅಲ್ಲಿ ಏನೇನ್ ಸಿಗತ್ತೆ ಅಂತಂದ್ರೆ ಇಂಡಿಯನ್ ವೆಸ್ಟರ್ನ್ ಕ್ಲೋತ್ ಸಿಗತ್ತೆ, ಸ್ಯಾರೀಸ್ ಸಿಗತ್ತೆ. ಪರ್ಟಿಕ್ಯುಲರ್ ಆಗಿ ನನ್ನ ಕಾನ್ಸೆಪ್ಟ್ ಸ್ಯಾರೀಸ್ ಅಲ್ಲೆಲ್ಲ ಏನು ಅಂತಂದ್ರೆ ಕಾಶ್ಮೀರ ಟು ಕನ್ಯಾಕುಮಾರಿ ಅಲ್ಲಿ ಏನೇನ್ ಸ್ಪೆಷಲ್ ಸ್ಯಾರೀಸ್ ಇದೆಯೋ ಅದನ್ನೆಲ್ಲ ಟಾರ್ಗೆಟ್ ಮಾಡಿ ಶೋರೂಮ್ ಅಲ್ಲಿ ಇಟ್ಟಿರ್ತೀವಿ. ಸಿಂಥೆಟಿಕ್ ಸ್ಯಾರೀಸ್ ಆ ತರ ಸಿಗಲ್ಲ ನಮ್ಮಲ್ಲಿ. Only pure cotton and silk sarees ಮಾತ್ರ ಸಿಗುತ್ತೆ. ಫಸ್ಟ್ ಹೇಳ್ಬಿಟ್ಟಿದೀನಿ ಇಂಡಿಯನ್ ವೆಸ್ಟರ್ನ್ ವೇರ್ ಅಂತ. ಕುರ್ತಿ ಸಿಗುತ್ತೆ, ಕಂಪ್ಲೀಟ್ ಇಂಡಿಯನ್ ವೇರ್ಸ್ ಎಲ್ಲ ಕೂಡ ಸಿಗುತ್ತೆ. ಇನ್ನೊಂದು ಸ್ಪೆಷಲ್ ಏನು ಅಂತಂದ್ರೆ ನಾನು ಇಂಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿಂದ ನಮ್ಗೆ ಈ ತರ ಬ್ಯೂಟಿಫುಲ್ ಜ್ಯುವೆಲರಿ ಸಿಗುತ್ತೆ ಪ್ರಗತಿನಲ್ಲಿ. ನಾನು ಚಾಲೆಂಜ್ ಮಾಡ್ತೀನಿ, ಇದೆಲ್ಲ ಕೂಡ ಈ ತರ ಟೈಪ್ ಜ್ಯುವೆಲರೀಸು ನೀವು ನಾರ್ಮಲ್ ಶಾಪ್ ಅಲ್ಲಿ ನೋಡಕ್ ಸಾಧ್ಯನೇ ಇಲ್ಲ. ಪ್ಲಸ್ ಪ್ರೈಸಸ್ ಕೂಡ ಇದೆಲ್ಲ ನೋಡಿದ್ರೆ ನಿಮಗೆ ಅರೌಂಡ್ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಇರಬೇಕು ಅಂತ ಅನ್ಸುತ್ತೆ. ಬಟ್ ಇದೆಲ್ಲ ಫ್ಲಾಟ್ ಫೋರ್ ನೈಂಟಿ ನೈನ್ ಆ ತರಾನೇ ಬರುತ್ತೆ. ಈ ತರ ಯುನಿಕ್ ಐಟಮ್ಸ್ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಮತ್ತೆ ಈ ತರ ಸೋಪ್ಸು, ಈ ತರ ಗ್ಲಾಸಸ್ಸು, ಬೆಲ್ಟ್ಸು, ಈ ತರ ಸಣ್ಣ ಸಣ್ಣದೆಲ್ಲ ನನ್ನ ಕೈಲಿ ಏನೇನೆಲ್ಲ ಕವರ್ ಮಾಡೋಕ್ಕಾಗುತ್ತೋ ಎಲ್ಲ ಕೂಡ ಮಾಡಿದೀವಿ. ಇವಾಗ ಪ್ರತಿ ಒಂದು ವಿತ್ ಸ್ಯಾಂಪಲ್ಸ್ ತೋರ್ಸ್ಕೊಂಡ್ ಬರ್ತೀನಿ. ಇನ್ನೊಂದು ವಿಷಯ ಏನು ಅಂತಂದ್ರೆ ಪ್ರಗತಿನಲ್ಲಿ ಫೆಬ್ರವರಿ ಮತ್ತೆ March fifth year anniversary sale ನಡೀತಾ ಇದೆ. ಸೊ ನಿಮಗೆ ನಂಬಕ್ಕೆ ಆಗಲ್ಲ, ಐಟಮ್ಸ್ ಬಂದು ಹಂಡ್ರೆಡ್ ರುಪೀಸ್ ಇಂದ ನೈಂಟಿ ನೈನ್ ರುಪೀಸ್ ಇಂದ ಕೂಡ ನಿಮಗೆ ಬಟ್ಟೆಗಳು, ಬ್ಯಾಗ್ಸು ಎಲ್ಲ ಕೂಡ ಸಿಗತ್ತೆ. ಅದು ಕೂಡ ಏನೇನಿದೆ ಅಂತ ತೋರ್ಸ್ಕೊಂಡ್ ಬರ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ಅಂದೆ ಫಿಫ್ತ್ ಇಯರ್ ಆನಿವರ್ಸರಿ ಸೇಲ್ ನಡೀತಾ ಇದೆ. ನೀವು ಲೈವ್ ಆಗಿ ಕೂಡ ನೋಡ್ಬೋದು. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, item starting from ninety nine rupees ಇದೆ. ಈಗ ನೋಡಿ, ಇವಾಗ ಕ್ಲಮ್ಸಿ ಆಗಿದೆ, ಬಟ್ ನೀಟಾಗಿರುತ್ತೆ.
ಇವಾಗ ಕಸ್ಟಮರ್ಸ್ ಇರೋದ್ರಿಂದ ಆ ಥರ ಆಗಿದೆ ನೋಡಿ. ಈ ತರ ಟಾಪ್ಸು, ಗೌನ್ಸು, ಪ್ಯಾಂಟ್ಸು ಅದು ಏನೇನು ಸಿಕ್ಕಿದೆಯೋ ಎಲ್ಲ ನೋಡಿ ನೈಂಟಿ ನೈನ್ ರುಪೀಸ್ ಫ್ಲಾಟ್ ಅಂತ ಹಾಕ್ಬಿಟ್ಟಿದೀವಿ. ಸ್ಟಾರ್ಟಿಂಗ್ ಪ್ರೈಸ್ ಅಷ್ಟೇ nine ninety nine. Ending price ನಿಮ್ಗೆ ಲೆಕ್ಕಕ್ಕೆ ಇಲ್ಲ, because ಎಲ್ಲ ನೈನ್ ನೈಂಟಿ ನೈನ್ ಅಂತ ಅನ್ಕೊಂಡು ಬಂದ್ಬಿಡ್ಬೇಡಿ, ಎಲ್ಲ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಫ್ರೆಂಡ್ಸ್ ನೋಡಿ, ನೀವು ಇವಾಗ ನೋಡ್ತಾ ಇರೋದೆಲ್ಲ ನೋಡಿ, ಈ ತರ ನೈಂಟಿ ನೈನ್ ಅಂತ ಹೇಳಿದ್ನಲ್ಲ, ಈ ತರ ಬ್ಯೂಟಿಫುಲ್ ಸ್ಟ್ರೆಚಬಲ್ ಪ್ಯಾಂಟ್ಸ್ ಇದೆ ನೋಡಿ, ಈ ತರ ಇಂಪೋರ್ಟೆಡ್ ಪ್ಯಾಂಟ್ಸ್ ಇದೆ. ಮತ್ತೆ ಈ ತರ ನೋಡಿ ಹೆಣ್ಮಕ್ಳಿಗೆ ಈ ತರ ಫ್ಯಾನ್ಸಿ ಆಗಿರೋ ಟಾಪ್ಸ್. ಸೈಜಸ್ ಹೇಳ್ಬಿಡ್ತೀನಿ ನೋಡಿ. ಎಕ್ಸ್ಟ್ರಾ ಸ್ಮಾಲ್ ಅಂದ್ರೆ ಏಯ್ಟ್ ಟು ನೈನ್ ಇಯರ್ಸ್ ಇಂದ ಸಿಗುತ್ತೆ, ಏಯ್ಟ್ ಟು ನೈನ್ ಇಯರ್ಸ್ ಇಂದ ಸಿಗುತ್ತೆ, ಟಿಲ್ ಡಬಲ್ ಎಕ್ಸ್ ಎಲ್ ಸಿಗುತ್ತೆ ನೋಡಿ. ಈ ತರ ಬ್ರಾಂಡೆಡ್ ಗೌನ್ಸ್ ಎಲ್ಲ ಕೂಡ ಇದೆ. ಇದು ಕೂಡ ನೈಂಟಿ ನೈನ್ ಅಥವಾ ಟೂ ಹಂಡ್ರೆಡ್. ಈ ತರ ಲೆಂತ್ ಮೇಲೆ ಇಟ್ಟಿದೀವಿ ನಾವು. ಈ ತರ ನೀ ಲೆಂತ್ ಗೌನ್ಸ್ ಅದೆಲ್ಲ ನಿಮ್ಗೆ ಟೂ ಹಂಡ್ರೆಡ್ ಬರುತ್ತೆ. ನೆಕ್ಸ್ಟ್ ತ್ರೀ ಹಂಡ್ರೆಡ್ಗೆ ನೋಡಿ ಈ ತರ ಒಳ್ಳೆ ಒಳ್ಳೆ ಐಟಮ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ, ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಎಲ್ಲ ಕೂಡ ಇಲ್ಲಿರೋದು ಹಂಡ್ರೆಡ್ ಇಂದ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಇದೆ ನೋಡಿ. ಈ ತರ cotton gowns flat two hundred rupees. ಎಷ್ಟು ಚೆನ್ನಾಗಿದೆ ನೋಡಿ. ಆರಾಮಾಗಿ ಡೈಲಿ ವಾಶ್ ಮಾಡ್ಬೋದು, ಮೆಷಿನಲ್ಲೇ ಹಾಕ್ಬೋದು, ಟೈಮ್ ಕೂಡ ಇದೆ. ಈ ತರ ಗೌನ್ಸ್ ಎಲ್ಲ ಕೂಡ ಸಿಗುತ್ತೆ. ಬಟ್ ಸೇಲಲ್ಲಂತೂ ಏನು ಗ್ಯಾರಂಟಿ ಇಲ್ಲ, ಖಾಲಿ ಆಗ್ತಾ ಇರುತ್ತೆ. ನೀವು ಟಿವಿ ಇದ್ರಲ್ಲಿ ತೋರಿಸಿದ್ದೀರಾ, ಇಲ್ಲಿ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಮತ್ತೆ ಇದೆಲ್ಲ ನೋಡಿ flat three ninety nine beautiful gowns ಹೆಂಗಿರತ್ತೆ ತೋರಿಸ್ತೀನಿ ನೋಡಿ. ಈ ತರ ಬ್ಯೂಟಿಫುಲ್ ಅಂಬ್ರಲ್ಲಾ ಗೌನ್ಸ್ ಇದೆ. ಇದು ಕೂಡ ಫ್ಲಾಟ್ ಈ ರೇಟಿಗೆ ಸಿಗಲ್ಲ. ನಮ್ಮ ಆನಿವರ್ಸರಿ ಸೇಲ್ ಸ್ಪೆಷಲ್ ಇರೋದ್ರಿಂದ ನಿಮಗೆ ಈ ತರ ಗೌನ್ ಸಿಗತ್ತೆ, ಲಾಂಗ್ ಗೌನ್ಸ್ ಎಲ್ಲ ಕೂಡ ಸಿಗತ್ತೆ. ಇದರಲ್ಲಿ ಎಷ್ಟೊಂದು ಫ್ಲೇಯರ್ಸ್ ಇರೋದೆಲ್ಲ ಕೂಡ ಇದೆ ನೋಡಿ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ಸೈಜ್ ಎಕ್ಸೆಲ್ ಇದೆ. ಇನ್ ಕೇಸ್ ಯಾರಿಗಾನ ಇಷ್ಟ ಆಯ್ತು ಅಂತಂದ್ರೆ ಆರಾಮಾಗಿ ಬುಕ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್. ಈ ತರ ಕಾಟನ್ ಗೌನ್ಸ್ ಬಂದು ಫ್ಲಾಟ್ ತ್ರೀ ನೈಂಟಿ ನೈನ್ಗೆ ಸಿಗತ್ತೆ. ಸಮ್ಮರ್ ಕೂಡ ಬರ್ತಾ ಇದೆ ನೆಕ್ಸ್ಟ್. ಇದೆಲ್ಲ ಸಿಕ್ಸ್ ನೈಂಟಿ ನೈನ್ಗೆ ಆ ಥರ ಸಿಗತ್ತೆ. ಹಾ, ಪ್ರಗತಿನಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಪ್ರಗತಿ ಪ್ಲಸ್ ಅಂದ್ರೆ ಪ್ಲಸ್ ಸೈಜ್ ಬಟ್ಟೆಗಳು ಟಿಲ್ ಟೆನ್ ಎಕ್ಸೆಲ್ ಹೆಣ್ಮಕ್ಳಿಗಾಗ್ಲಿ ಮೆನ್ಸ್ಗಾಗ್ಲಿ till ten to twelve X L ತನಕ ಬಟ್ಟೆಗಳು ಸಿಗುತ್ತೆ ಪ್ರಗತಿನಲ್ಲಿ. ಅದೇ ಪ್ಲಸ್ ಪಾಯಿಂಟು. ಇವಾಗ ನೋಡಿ, ನಿಮ್ಮ ಕಣ್ಣಲ್ಲೇ ತೋರಿಸ್ತೀನಿ ನೋಡಿ ನಾನು. ನೋಡಿ, ಇದು ಬಂದು ಟೂ ಟೂ ಅಂದ್ರೆ ನಿಮಗೆ ಒಂದು ಫೋರ್ ಎಕ್ಸೆಲ್ ಇದೆ, ಟಿಲ್ ಟೆನ್ ಎಕ್ಸೆಲ್ ಇದೆ. ನನ್ನ ಕೈಗೆ ಸಿಕ್ತಲ್ಲ ಅಂತ ತೋರಿಸ್ತಾ ಇದ್ದೀನಿ. ಈ ತರ ಬ್ಯೂಟಿಫುಲ್ ಟೀ ಶರ್ಟ್ಸ್ ಎಲ್ಲ ಪ್ಲಸ್ ಸೈಜ್ ಅವ್ರಿಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟ್, ಟೂ ಫಿಫ್ಟಿಯಿಂದ ಸ್ಟಾರ್ಟು. ನೀವು ಹಿಂಗೆ ಎಂಡ್ ಬರ್ತಾ ಇದ್ರೆ till seven X L eight X L ಕೂಡ ಬಟ್ಟೆಗಳು ಸಿಗತ್ತೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಬಟ್ಟೆಗಳು. ಹಾ, ಹೆಣ್ಮಕ್ಳಿಗೆ ವೆಸ್ಟರ್ನ್ ಸಿಗತ್ತೆ, ಪ್ಲಸ್ ಸೈಜ್ ಅವ್ರಿಗೆ ವೆಸ್ಟರ್ನ್, ಇಂಡಿಯನ್ ಕುರ್ತೀಸು, ಸೆಟ್ಸು ಎಲ್ಲ ಕೂಡ ಸಿಗತ್ತೆ. ಪ್ಲಸ್ ಸೈಜ್ ಅವರು ಫ್ರೀಯಾಗಿ ಆರಾಮಾಗಿ ಬಂದು ಪ್ಲಸ್ ಸೈಜ್ಗೆ ಯಾವ ತರ ಒಂದು ಮುಜುಗರನ ಇಲ್ಲದೆ ಶಾಪ್ ಮಾಡ್ಬೋದು. ನೋಡಿ ಈ ತರ ಬ್ರಾಂಡೆಡ್ ಗೌನ್ಸ್, ಬ್ರಾಂಡೆಡ್ ಇದೆ ಪ್ರತಿಯೊಂದು ಕೂಡ. ಇದೆಲ್ಲ ಫ್ಲಾಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಗತ್ತೆ. ಎಂ ಆರ್ ಪಿ ಅಂತ ಅನ್ಕೋಬಹುದು ನೀವು. ಎಂ ಆರ್ ಪಿ ಸ್ಟಾರ್ಟಿಂಗ್ ಇದೆಲ್ಲ ಎಷ್ಟೊಂದು ಫೋರ್ ತೌಸಂಡ್ ಫೈವ್ ತೌಸಂಡ್ ಕೂಡ ಇದೆ. ಸೇಲಲ್ಲಿ ಇದೊಂದು ಸ್ಪೆಷಾಲಿಟಿ ನೋಡಿ, ಆನಿವರ್ಸರಿ ಸೇಲಲ್ಲಿ ಈ ತರ ಬ್ಯೂಟಿಫುಲ್ ಬ್ರಾಂಡೆಡ್ ಗೌನ್ಸ್ ಎಲ್ಲ ನಿಮಗೆ ಕೇವಲ ಫೋರ್ ಹಂಡ್ರೆಡ್ಗೆ ಸಿಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಎಂ ಆರ್ ಪಿ ಇದರಲ್ಲಿ ಇದೆಯಾ ನೋಡೋಣ. ಎಸ್, ಎಂ ಆರ್ ಪಿ ಇದೆ ನೋಡಿ, ಸಿಕ್ಸ್ ಟೂ ಡಬಲ್ ನೈನ್ ಇದೆ.
Six to double ನೈನ್ದು ನಾನು ಫಸ್ಟೇ ಹೇಳ್ದಂಗೆ ಅಪ್ ಟು ಸೆವೆಂಟಿ ಪರ್ಸೆಂಟು ನನ್ನಲ್ಲ, ಇಲ್ಲ, up to ninety five percent ತನಕ ಇದೆ, ಬಟ್ ಎಲ್ಲಾನು ಅಲ್ಲ. ಸೊ ಈ ಥರ ಐಟಮ್ಸ್ ಎಲ್ಲ ಸೇಲಲ್ಲಿ ಬಂದರೆ ನಿಮ್ಗೆ ಈಸಿ. ಪ್ರಗತಿ ಆನಿವರ್ಸರಿ ಸೇಲ್ ಬಂದು ಫೆಬ್ರವರಿ ಫಸ್ಟಿಂದ ಮಾರ್ಚ್ ತರ್ಟಿಯತ್ ತನಕ ನಡೀತಾ ಇದೆ. ಈ ಆಪರ್ಚುನಿಟಿ ಕೂಡ ಮಿಸ್ ಮಾಡ್ಕೋಬೇಡಿ. ನೀವು ನೋಡ್ತಾ ಇರೋ ಈ ಜೀನ್ಸ್ ಎಲ್ಲ ಕೂಡ ಪ್ರತಿಯೊಂದು ಬ್ರ್ಯಾಂಡೆಡೇ ಇದೆ. ಈಗ ಆನಿವರ್ಸರಿ ಸೇಲ್ ಸ್ಪೆಷಲ್ ಬಂದು four ninety nine, pick any four ninety nine. Size ಕೂಡ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಟ್ವೆಂಟಿ ಫೋರ್ ಟ್ವೆಂಟಿ ಫೋರಿಂದ ಟಿಲ್ ಫಾರ್ಟಿ ಸಿಕ್ಸ್ ತನಕ ಇದೆ. ಫಾರ್ಟಿ ಸಿಕ್ಸ್ ಅಂದರೆ ಪ್ಲಸ್ ಸೈಜ್ ಬರುತ್ತೆ. ಪ್ಲಸ್ ಸೈಜ್ ಕೂಡ ಸೇಮ್ ರೇಟಲ್ಲೇ ಸಿಗುತ್ತೆ. ಈ ಥರ ಜೀನ್ಸ್ ಕೌಂಟರ್ ಸಪರೇಟ್ ಆಗೇ ಇದೆ. ಸೊ ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರೋ section exclusive kurti sets, three piece, two piece, ಆ ಥರ ಕುರ್ತಿ ಸೆಟ್ ಸೆಕ್ಷನ್ ಇದೆ. ಇದರಲ್ಲಿ ನಾನು ಇವಾಗ ಒಂದೇ ವಿಡಿಯೋನಲ್ಲಿ ಅಷ್ಟೊಂದು ಕವರ್ ಮಾಡೋಕ್ಕಾಗಲ್ಲ. ಸೊ ಬರೀ ಇದಿದೆ ಇದೆ ಅಂತ ಮಾತ್ರ ಹೇಳ್ಕೊಂಡು ಬರ್ತೀನಿ. ಈ ಇದರ ಈ ಚಾನಲಲ್ಲಿ ಕಂಟಿನ್ಯೂಸ್ ನಮ್ದು ವಿಡಿಯೋ ಬರುತ್ತೆ. ಸೊ ವ್ಯೂವರ್ಸ್ ಮಿಸ್ ಮಾಡದೆ ನೋಡಿ. ಹಾ ನೋಡಿ, ಇದೆಲ್ಲ ನೋಡಿದೆ, ಫಿಫ್ಟಿ ಟೂ ಸೈಜ್ ಇದೆ. ಪ್ಲಸ್ ಸೈಜ್ ಅವ್ರಿಗೆ ಅಂತ ನಾನು ಹೇಳಿದ್ನಲ್ಲ, ನೋಡಿ ಫಿಫ್ಟಿ ಟೂ ಸೈಜ್ ಇದೆ. ಇಂಥವ್ರಿಗೂ ನಿಮಗೆ ಒಳ್ಳೆ ಬ್ಯೂಟಿಫುಲ್ ಕುರ್ತಿ ಸೆಟ್ ಸಿಗುತ್ತೆ. ಕುರ್ತಿ ಸೆಟ್ಸ್ ಎಲ್ಲ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಸ್ಮಾಲ್ ಇಂದ ಟಿಲ್ ಫಿಫ್ಟಿ ಟೂ ಅಂದ್ರೆ ಸಿಕ್ಸ್ ಎಕ್ಸ್ ಎಲ್ ತನಕ ಕೂಡ ಸಿಗುತ್ತೆ. ನೋಡಿ, ಇದೆಲ್ಲ ಕೂಡ ನಿಮ್ ಕುರ್ತಿ ಸೆಟ್ಸ್ ಏನೆ. ಕುರ್ತಿ ಸೆಟ್ಸ್ ಬಂದು starting from four ninety nine. ನಿಮ್ಗೆ ಅನ್ನಿಸ್ಬೋದು ಫೋರ್ ನೈಂಟಿ ನೈನ್ಗೆ ಸೆಟ್ ಕೊಡ್ತಾರ ಅಂತ. ಬೇಕಂದ್ರೆ ನಾನು ಒಂದು ಸ್ಯಾಂಪಲ್ ಕೂಡ ತೋರಿಸ್ತೀನಿ. ಕುರ್ತಿ ಸೆಟ್ ಸ್ಟಾರ್ಟಿಂಗ್ ಫ್ರಮ್ ಐನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಆ ಥರ till four to five thousand ಕೂಡ ಇದೆ. ಸೊ ಫ್ರೆಂಡ್ಸ್, ನಾನು ನೋಡಿ ಆಸ್ ಯೂಶಲಿ ಬ್ಯಾಗ್ಸ್ ಇಂಪೋರ್ಟ್ ಮಾಡ್ತೀವಿ ನಾವು. ನೋಡಿ, ಬ್ಯೂಟಿಫುಲ್ ಇಂಪೋರ್ಟೆಡ್ ಬ್ಯಾಗ್ಸ್ ಇದೆ, ಈ ತರ ಕ್ಲಚಸ್ ಇದೆ. ನಿಮ್ಗೆ ಇದಕ್ಕೆ ಮ್ಯಾಚಿಂಗ್ ಆಗಿ ಬಟ್ಟೆಗಳು ಕೂಡ ಸಿಗುತ್ತೆ. ಇದ್ರದ್ದು ರೇಟ್ ಎಲ್ಲ ನೀವು ನೋಡ್ದಂಗೆ ಇರಲ್ಲ. ನೋಡಿದ್ರೆ ಇದೆಲ್ಲ ತ್ರೀ ತೌಸಂಡ್, ಫೋರ್ ತೌಸಂಡ್ ಅದೆಲ್ಲ ನನ್ನ ಅನ್ಸುತ್ತೆ. ಇದೆಲ್ಲ ಫ್ಲಾಟ್ ಏಯ್ಟ್ ಹಂಡ್ರೆಡ್ ರುಪೀಸ್. ನೋಡಿ, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಎಂತ ಬ್ಯೂಟಿಫುಲ್ ವರ್ಕ್ ಇರೋ ಈ ತರ ಕ್ಲಚಸ್, ಈ ತರ ಪಾರ್ಟಿ ವೇರ್ಸ್ ಇದೆಲ್ಲ ಕೂಡ ಸಿಗತ್ತೆ. ಸೊ ಪ್ರಗತಿನಲ್ಲಿ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್. ನೀವು ಇವಾಗ ಇಲ್ಲಿ ಕವರ್ ಮಾಡ್ಕೊಂಡ್ರೆ ಬ್ರಾಂಡೆಡ್, ಒರಿಜಿನಲ್ ಬ್ರಾಂಡೆಡ್ ಶೂಸ್ ನೋಡಿ, ಪ್ರತಿಯೊಂದು ಬ್ರ್ಯಾಂಡು ಇದ್ರ ಮೇಲೆ ಬರ್ದಿದೆ. ಇದ್ರಲ್ಲಿ ಓಕೆ, ನೀವೇನ್ ಸ್ಪೆಷಲ್ ಇದ್ರಲ್ಲಿ ಕೊಡ್ತೀರಾ ಅಂತಂದ್ರೆ ಡಿಸ್ಕೌಂಟ್ ಅಷ್ಟೇ. Up to fifty percent, up to fifty percent discount on branded shoes. Size ಬಂದು ಹೆಣ್ಮಕ್ಳದು ಸ್ಟಾರ್ಟಿಂಗ್ ಫ್ರಮ್ ತ್ರೀ ಇಂದ ಇದೆ, ತ್ರೀ ಇಂದ ನೈನ್ ತನಕ ಕೂಡ ಇದೆ. ಸೊ ಇಲ್ಲಿ ವಿಸಿಟ್ ಮಾಡುವಾಗ ಇದನ್ನು ಕೂಡ ತಪ್ಪದೆ ಕೇಳದೆ ನೋಡಿ. ಒರಿಜಿನಲ್ ಬ್ರಾಂಡೆಡ್ ಶೂಸ್ ವರ್ಷ ಪೂರ್ತಿ ಕೂಡ ಆಫರ್ ಇದೆ, ಅಪ್ ಟು ಫಿಫ್ಟಿ ಪರ್ಸೆಂಟ್ ಇದೆ. ಸ್ಯಾರಿ ಸೆಕ್ಷನ್ ನೋಡಿ, ಇವಾಗ ನೀವು ನೋಡ್ತಾ ಇರೋದೆಲ್ಲ ನಾನು ಫಸ್ಟೇ ಹೇಳ್ದಂಗೆ ಕಾಶ್ಮೀರ ಟು ಕನ್ಯಾಕುಮಾರಿ ಎಲ್ಲ ಸ್ಟೇಟ್ಸ್ ಕೂಡ ನನ್ನ ಕೈಲಿ ಎಷ್ಟಾಗುತ್ತೋ ಒಂದು eight to ten states cover ಮಾಡಿದ್ದೀನಿ. ಪ್ರತಿಯೊಂದು ಸ್ಟೇಟ್ದು ಕೂಡ ಬ್ಯೂಟಿಫುಲ್ ಆಗಿರೋ ಅವ್ರದೇ ನೇಟಿವ್ ಸ್ಯಾರಿ ಸಿಗುತ್ತೆ. ಇನ್ನೊಂದು ನಮ್ಮ ಪ್ರಗತಿನಲ್ಲಿ ಸ್ಪೆಷಲ್ ಏನು ಅಂತಂದ್ರೆ ಹ್ಯಾಂಡ್ಲೂಮ್ ಸ್ಯಾರೀಸ್. ನಾನು ಕಾನ್ಸಂಟ್ರೇಟ್ ಮಾಡೋದೇ full and full handloom sarees concentrate ಮಾಡ್ತೀನಿ. ಅದರಿಂದ ನೀವು ಯುನಿಕ್ ಟೇಸ್ಟ್ ಇರೋರ್ಗೆ ಡೆಫಿನೆಟ್ ಆಗಿ ನನ್ನ ಶಾಪಲ್ಲಿ ಸ್ಯಾರೀಸ್ ಇಷ್ಟ ಆಗತ್ತೆ. ನೋಡಿ, ಇದೆಲ್ಲ ನನಗೆ ನಮ್ದು ಪ್ರತಿಯ ಕಂಟಿನ್ಯೂಸ್ ವಿಡಿಯೋ ಬರ್ತಾ ಇರೋದ್ರಿಂದ ಒಂದೊಂದು ಸೆಕ್ಷನ್ ಸೆಪರೇಟ್ ಆಗಿ ವಿಡಿಯೋ ಮಾಡೋಣ. ಇವತ್ತು ನಾನು ಜಸ್ಟ್ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. ನೋಡಿ, ಅವೆಲ್ಲ ಬ್ಯೂಟಿಫುಲ್ ಕಂಚೀವರಂ ಸಿಲ್ಕ್ ಸ್ಯಾರೀಸ್ ಇದೆ.
ನೋಡಿ, ಈ ತರ ಬಾಕ್ಸ್ ಐಟಮ್ಸ್ ಎಲ್ಲ ಕೂಡ ಸಿಲ್ಕ್ ಸ್ಯಾರೀಸೇ ಇದೆ. ಬಟ್ ರೇಟ್ ಅಂತ ಅನ್ಕೊಂಡ್ರೆ ಖಂಡಿತ ಡೆಫಿನೆಟ್ ಆಗಿ ಕಮ್ಮಿನೇ ಇರುತ್ತೆ. ಸಿಲ್ಕ್ ಸ್ಯಾರೀಸ್ ಎಲ್ಲ soft silk saree starting from five thousand ಇಂದ ಇದೆ. ನೀವು ಅದೆಲ್ಲ ಕೂಡ ನಾವು ಪ್ರತಿಯೊಂದು ವಿಡಿಯೋನಲ್ಲಿ ಕೂಡ ಕವರ್ ಮಾಡೋಣ. So this is beautiful saree section. ನಮ್ಗೆ ಏನೇ ಆದರೂ ನಾವು ಇಂಡಿಯಾನಲ್ಲಿ ಇರೋದ್ರಿಂದ ಎಲ್ಲರಿಗೂ ಕೂಡ ಇಷ್ಟ ಆಗಿರೋ ಒಂದು ಸೆಕ್ಷನ್. ಈ ತರ ಇದನ್ನೆಲ್ಲ ನೀವು ನೋಡಿದ್ರೆ ಇದೆಲ್ಲ ಅಂಡರ್ ಫೋರ್ ನೈಂಟಿ ನೈನ್ ಸೇಲ್ಗೆ ಹಾಕಿದ್ದೀನಿ. ಈ ವಿಡಿಯೋ ನೋಡೋವಾಗ ಇದೆಲ್ಲ ಸಿಕ್ಕಿದ್ರೆ ಖಂಡಿತ ಮಿಸ್ ಮಾಡದೆ ತಗೊಂಡೋಗಿ. ಈ ತರ ಸಪ್ರೇಟ್ ಹಾಕಿರೋ ಸ್ಯಾರೀಸ್ ಪ್ರತಿಯೊಂದು ಕೂಡ ಬಿಲೋ ಫೋರ್ ನೈಂಟಿ ನೈನ್ ಇದೆ. ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ, ಬ್ಯೂಟಿಫುಲ್ ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ. ಇದು ಕೂಡ ಈ ವಿಷಯ ಕೂಡ ಗೊತ್ತಾಗ್ಬಿಟ್ರೆ ಎಷ್ಟೊಂದು ಹೆಣ್ಮಕ್ಳು ಹಬ್ಬ ಅಂತ ಆರಾಮಾಗಿ ನೆಮ್ಮದಿಯಾಗಿರ್ತಾರೆ. ಬ್ಯೂಟಿಫುಲ್ ಈ ಥರ ಪಾರ್ಟಿ ವೇರ್ ಆಗಲಿ, ಟ್ರೆಡಿಷನಲ್ ಆಗಲಿ, ಸಿಲ್ಕ್ ಆಗಲಿ, ಆ ಥರ ಎಲ್ಲ ರೆಡಿಮೇಡ್ ಬ್ಲೌಸಸ್ ಕೂಡ ಸಿಗುತ್ತೆ. Prices starting from six hundred ಇಂದ ಇದೆ. ಇದನ್ನ ಕೂಡ ಡೀಟೇಲ್ ಆಗಿ ಒಂದು ಬ್ಲೌಸ್ ವಿಡಿಯೋನೇ ಸೆಪರೇಟ್ ಆಗಿ ಮಾಡೋಣ. ಸೊ ನಾನು ಸಿಂಪಲ್ ಆಗಿ pragathi international ಏನೇನಿದೆ ಅಂತ ಹೇಳಿ ಮುಗಿಸ್ಬಿಟ್ಟಿದ್ದೀನಿ. ಈಗ ಆನಿವರ್ಸರಿ ಸೇಲ್ ಕೂಡ ನಡೀತಾ ಇದೆ. ಫೆಬ್ರವರಿ ಫಸ್ಟ್ ಇಂದ ಮಾರ್ಚ್ ಮೂವತ್ತಿನ ತನಕ ಎಲ್ಲ ಥ್ರೋ ಅವೇ ಪ್ರೈಸಸ್ ಅಲ್ಲಿ ಇದೆ. ನೈಂಟಿ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ. ನಂಬಕ್ಕಾಗ್ಲಿಲ್ಲ ಅಂತಂದ್ರೆ ದಯವಿಟ್ಟು ಬಂದು ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಕೂಡ ಗೊತ್ತಾಗುತ್ತೆ. ಸೊ ಇಲ್ಲಿಗೆ ವಿಡಿಯೋ ಮುಗಿಯುತ್ತೆ. ಸಪೋರ್ಟ್ ಮಾಡಿ please. Thank you so much.